ಸರ್, ನಮ್ಮ ಹೆಸರು ಸವಿತಾ ಅಂತ.
ಓಕೆ.
ನಮ್ಮದು ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ ಸರ್, ದಿದ್ಗಿ ಅಂತ ನಮ್ಮದು ಗ್ರಾಮ.
ಸರಿಮ್ಮ, ಹೇಳಿಮ್ಮ.
ಸರ್, ಈಗ ಒಂದು 3 ತಿಂಗಳಾಯ್ತು ಸರ್, ನಾನು ಧರ್ಮಸ್ಥಳ ಸಂಘದಲ್ಲಿ ಲೋನ್ ತಗೊಂಡಿದ್ದೆ, ಕಟ್ಟೋದು ನಿಲ್ಸಿದ್ದೀನಿ ಸರ್.
ಯಾಕೆ ನಿಲ್ಸಿದಮ್ಮ?
ಸರ್, ನಾವು ಕೇಳಿದಂಥ ದಾಖಲಾತಿ ಅವ್ರು ಕೊಡ್ತಾ ಇಲ್ಲ ಸರ್.
ಹ್ಞೂ
ಅದಕ್ಕೆ ನಿಲ್ಸಿದ್ದೀವಿ ಸರ್. ನಿನ್ನೆ ಮೇಡಮ್ಮವ್ರಿಗೂ ಮೇಲಧಿಕಾರಿಗಳು ಭಾಳ ಜನ ಬಂದಿದ್ದರು ಸರ್, 4-5 ಜನ.
ಹ್ಞೂ ಹ್ಞೂ
ಇದು ಕೇಸ್ ಆಗುತ್ತೆ, ಮತ್ತು ಕೋರ್ಟಿಗೆ ಓಡಾಡಬೇಕಾಗುತ್ತೆ, ಮತ್ತು ಮುಂದೆ ಹರಿಬೋದಾ, ಹೆಂಗೆ ಕಟ್ತೀರಂತ ಕೇಳಿದರು ಸರ್.
ಹ್ಞೂ ಹ್ಞೂ
ನಾವು ಕೇಳಿದ ದಾಖಲಾತಿ ನೀವು ಇವತ್ತೇ ಕೊಡು, ನಾನು ಕಟ್ಕೊಂತ ಹೋಗ್ತೀನಿ.
ಹ್ಞೂ ಹ್ಞೂ
ನಾವೇನು ಯಾವ ಕಾರಣಕ್ಕೂ ನಿಮ್ಮ ದುಡ್ಡೇನು ತಿನ್ಬೇಕು ಅಂತ ಇಲ್ಲ, ಯಾಕಂದರೆ ನೀವು ತಿನ್ಬೋದು ನಮ್ಮಂಥ ರೈತ್ರಿಗೆ.
ಹ್ಞೂ ಅವ್ರಿಗೆ ಹೇಳಿ, ಅವ್ರಿಗೆ ಫಸ್ಟು ತಾಕತ್ತಿದ್ರೆ ಕೇಸ್ ಹಾಕಕ್ಕೆ ಹೇಳಿ ಅವ್ರಿಗೆ.
ನಾವು ಕೂಲಿ ನಾಲಿ. ಹ್ಞೂ ಸರ್.
ಧರ್ಮಸ್ಥಳ ಸಂಘದವ್ರಿಗೆ ದುಡ್ಡೇನು ಕಡಿಮೆ ಇಲ್ಲ, ಎಷ್ಟು ಲಕ್ಷ ಕೋಟಿ ಹಾಕಿ ಕೇಸ್ ಹಾಕ್ತಾನೆ ಹಾಕ್ಲಿ, ಫಸ್ಟು ಕೇಸ್ ಹಾಕಕ್ಕೆ ಹೇಳಿ ಅವ್ರಿಗೆ, ಆಮೇಲೆ ಮಾತಾಡಕ್ಕೆ ಹೇಳಿ.
ಹ್ಞೂ ಸರ್. ಹ್ಞೂ ಸರ್.
ನಾನು ನೋಡ್ತಾ ಇದ್ದೀನಿ, ಕೇಸ್ ಹಾಕೋ ಧೈರ್ಯ ಇಲ್ವಾ ಅಂತ ಅವ್ರಿಗೆ, ಮೀಟ್ರ್ ಇಲ್ವಾ ಅವ್ರಿಗೆ?
ಹ್ಞೂ ಸರ್.
ಎಷ್ಟೊಂದು ಜನಗಳು ಗೋಳಿಕೋತಾರೆ ಅವರು.
ಅದೇ ಸರ್ ಹೇಳಿದ್ದೀನಿ ಸರ್ ನಾನು, ನೀನು ಕೇಸ್ ಕೊಟ್ಟು ಬಂದು ನನ್ನ ಜೈಲ್ಗೆ ಹಾಕ್ಸಿ ಬಂದು ಇಲ್ಲಿ ಬಾ ನಮ್ಮ ಮನೆ ಹತ್ರಕ್ಕೆ, ಹಗಲೆಲ್ಲ ಯಾಕೆ ಬಂದು ನನಗೆ ಟಾರ್ಚರ್ ಕೊಡ್ತೀಯ ಅಂತ ಹೇಳೀನಿ ಸರ್.
ಹಾಂ, ಓಕೆ. ಅಂದರೆ ಅವ್ರು ಟಾರ್ಚರ್ ಕೊಡು ಅಂತ ಅವ್ರ ಸಂಘದಲ್ಲಿ ಹೇಳಿದ್ರ, ಈ ಥರ ಮನೆ ಹತ್ರ ಟಾರ್ಚರ್ ಕೊಡು, ಆ ಟಾರ್ಚರ್ ಸಹಿಸಲಾರ್ದೇ ಅವ್ರು ಏನಾದ್ರು ಮಾಡ್ಕೋಬೇಕು ಅಂತ ಅವ್ರ ಸಂಘದಲ್ಲಿ ಏನಾದ್ರು ಟ್ರೈನಿಂಗ್ ಕೊಡ್ತಾರೆ ಅವರಿಗೆ?
ಹ್ಞೂ ಸರ್. ಇಲ್ಲ ಸರ್, ಗೊತ್ತಿಲ್ಲ ಸರ್ ಅದು. ಒಟ್ಟು ಮೊನ್ನೆ ಬಂದು 2-3 ತಾಸು ಕುತ್ಕೊಂಡಿದ್ದಾರೆ ಸರ್.
ಮತ್ತೆ ಯಾಕೆ ಅಷ್ಟೊಂದು ಟ್ರೈನಿಂಗ್? ಹಾಂ ಹಾಂ
ನಮ್ಮನೆ ಗಂಡು ಮಕ್ಕಳು ಬೈತಾ ಇದ್ದಾರೆ, ಏನವ ನಿನ್ನ ಸಂಘ ಮಂಗ ಇಂಥವು ಯಾಕೆ ಮಾಡ್ಕೊಂತಿ ಅಂತಂದು.
ಹ್ಞೂ ಹ್ಞೂ ಬೈಯೋದೆಲ್ಲ ಅವರು ಹೊಡೆದು ಕಳಿಸ್ಬೇಕಾಗಿತ್ತು ಅವ್ರಿಗೆ. ವಿಡಿಯೋ ಮಾಡಿದ್ರ ಅದು?
ಸರ್, ವೀಡಿಯೋ ಮಾಡಿದ್ದೆ ಸರ್. ಮೇಡಮ್ ಅದು ಮೇಲಧಿಕಾರಿ ಮೇಡಮ್ಮು ಅದನ್ನ ಕಸ್ಕೊಂಡ್ಬಿಟ್ಟು ಅದನ್ನ ಡಿಲೀಟ್ ಮಾಡಿಬಿಟ್ಲು ಸರ್ ಅವರು.
ಕಿತ್ಕೊಂಡು ಡಿಲೀಟ್ ಮಾಡಿಬಿಟ್ರಾ? ಹಾಂ, ನೋಡಿದ್ರ ಕಳ್ಳರು,
ಹ್ಞೂ ಸರ್, ನಾನು ಹೇಳಿದ್ದೇನೆ ನೀವು ಕೊಟ್ಟು ಅಲ್ಲ ಸರ್, ಇಷ್ಟು ದಿನ ಧರ್ಮಸ್ಥಳ ಸಂಘ ಅಂತ ಇತ್ತು ಸರ್.
ಎಂಥ ಕಳ್ಳರು. ಹ್ಞೂ ಹ್ಞೂ
ಈಗ ಏನಾಗೈತಿ, ಅದನ್ನು ಸ್ವಸಹಾಯ ಸಂಘ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ
ನಾವು ನಿನ್ನ ಇದಕ್ಕೆ ಕಳಿಸಿದ್ದೀನಿ ನೋಡಿ ಸರ್ ವಾಟ್ಸಪ್ಪಿಗೆ.
ಹೌದಾ? ಅದು ಮಾಡ್ಕೊಂಡು ಏನು ಮಾಡ್ತಾರಂತೆ?
ಹ್ಞೂ ಸರ್. ಇಷ್ಟು ದಿನ ಧರ್ಮಸ್ಥಳ ಸಂಘ ಅಂತ ಇತ್ತಲ್ಲ ಸರ್, ಅದನ್ನು ಇಪ್ಪಟ್ಟು ಸ್ವಸಹಾಯ ಸಂಘ ಮಾಡ್ಕೊಂಡಿದ್ದಾರೆ.
ಹ್ಞೂ
ಆ ಸ್ವಸಹಾಯ ಸಂಘ ಇದ್ದರೆ ತಿಂಗ್ಳಿಗೆ ಒಮ್ಮೆ ಸರ್ ಕಟ್ಬೇಕು ಅದನ್ನ.
ಹ್ಞೂ
ಇವ್ರು ಯಾಕೆ ವಾರ ವಾರ ಕಟ್ಟಿಸ್ಕೋಬೇಕು?
ಅಲ್ಲೂ ಮೋಸನಾ?
ಹ್ಞೂ ಸರ್, ಅದು ಮೋಸ ಆಗಿದೆ. ಈಗ 2 ವಾರದಿಂದ ಈಗ ಹೊಸ ಕಾನೂನು ತಂದಾರೆ ಸರ್ ಇವ್ರು. ಅವೆಲ್ಲ ಯಾವ ಬೈಲಿ ಬಂದಿದ್ದಾವಲ್ಲ ಸರ್ ಕರ್ಮಕಾಂಡಗಳು, ಅದಕ್ಕೆ ಅವರು ಈ ಥರ ಹೊಸ ಪ್ಲಾನ್ ಮಾಡ್ಕೊಂಡು ಸ್ವಸಹಾಯ ಸಂಘ ಅಂತ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ ಹ್ಞೂ ಮತ್ತೆ ಧರ್ಮಸ್ಥಳ ಸಂಘದವರು ಮೋಸ ಮಾಡಲ್ಲ, ತುಂಬ ನ್ಯಾಯಪರವಾಗಿ ನಡ್ಕೊಳ್ತಾರೆ, ಅವ್ರು ಕಟ್ಟ ಯೋಗ್ಯತೆ ಇಲ್ಲ ಜನಗಳಿಗೆ, ತಗೊಂಡು ತಿನ್ಬೇಕಾದ್ರೆ ಚೆನ್ನಾಗಿತ್ತ ಅಂತ ನಿಮ್ಗಳಿಗೆ ಬೈತಾರಲ್ಲ.
ಹ್ಞೂ ಸರ್. ಏನು ಸರ್, ಯಾರು ಹೇಳ್ತಾರೆ ಸರ್? ಯಾರು ಆ ಥರ ಯಾರು ಹೇಳಲ್ಲ. ಎಲ್ಲ ಇವ್ನು ಎಂಥ ಮೂರ್ಖ ಆಗಿದ್ದಾರೋ, ಯಾಕೆ ಇವ್ರ ಮನೆಗೆ ಹೆಣ್ಮಕ್ಳೆಲ್ಲ ಬರೀ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಿ ಹಿಂಗೆಲ್ಲ ಮಾಡಿದಾರಂತಂದು ಜನ ತೂ ತೂ ಅಂತಾರೆ. ತೂ ಅನ್ಬಾರ್ದು ಸರ್, ಅವ್ನ ನೇಣಿಗೆ ಹಾಕ್ಬೇಕು.
ಅದು ಬಿಡಿ, ಅದು ಬಿಡಿ, ಇವಾಗ ಅದು ಬೇಡ ಬಿಡಿ. ಇವಾಗ ಸಂಘದಲ್ಲಿ ನೀವು ಹಣ ಕಟ್ತಾ ಇದ್ರಲ್ವಾ, ನಿಮಗೆ ಅವ್ರು ಲೆಕ್ಕ ಕೊಟ್ಟಿಲ್ವಾ?
ಹ್ಞೂ ಸರ್. ಹ್ಞೂ, ಲೆಕ್ಕನ ಕೊಡ್ತಾ ಇಲ್ಲ ಸರ್ ಅವರು.
ಕಟ್ಟಬೇಡಿ. ಅವ್ರು ಬಂದಾಗೆಲ್ಲ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಳಿಸಿ.
ಹ್ಞೂ ಸರ್.
ಓಕೆನಾ? ಅಷ್ಟೇನೆ. ಅವರು ನೋಡಿ, ತುಂಬಾ ದೌರ್ಜನ್ಯ ತುಂಬಾ ಜನ ನಡೆಯಲ್ಲ ಇವೆಲ್ಲ.
ಹ್ಞೂ ಸರ್.
ಅವರು ನಿಜವಾಗ್ಲೂ ದೇವ್ರ ಹೆಸರಿನಲ್ಲಿ ದಂಧೆ ಮಾಡ್ತಾ ಇಲ್ಲ ಅನ್ನೋದಾದ್ರೆ, ದೇವ್ರ ಹೆಸರಲ್ಲಿ ಕಳ್ತನ ಮಾಡ್ತಿಲ್ಲ ಅನ್ನೋದಾದ್ರೆ, ಮಂಜುನಾಥನ ಹೆಸರೇ ಹೇಳ್ಕೊಂಡು ಹಲ್ಕಾ ಕೆಲಸ ಮಾಡ್ತಿಲ್ಲ ಅನ್ನೋದಾದ್ರೆ, ನೀವು ಕೇಳೋ ದುಡ್ಡಿಗೆ ಲೆಕ್ಕ ಕೊಡ್ಲಿ ಅಷ್ಟೇನೆ.
ಹೌದು ಸರ್.
ಅಷ್ಟಲ್ವಾ? ಬಡ್ಡಿ ಎಷ್ಟಮ್ಮ ಇಲ್ಲಿ?
ಅಯ್ಯೋ ಸರ್, ನಾವು ವಾರದ ಲೆಕ್ಕ ಹಾಕಿದ್ರೆ 8-10 ರೂಪಾಯಿ ಬೀಳ್ತದೆ ಬಿಡ್ರಿ ಸರ್. ಭಾಳ ಅನ್ಯಾಯ ಆಗ್ಬಿಟ್ಟೈತೆ ನಮ್ಮ ಕಡೆಗೆ.
ಮತ್ತೆ ಬುಕ್ಕಲ್ಲೆಲ್ಲ ಪ್ರಿಂಟ್ ಆಗಿದೆ ಕಮ್ಮಿ ಏನೋ 7 ರೂಪಾಯಿ ಬಡ್ಡಿ ಅಂತ ಏನೆಲ್ಲ ಪ್ರಿಂಟ್ ಆಗಿದೆ?
ಇಲ್ಲ ಸರ್, ಆ ಥರ ಇದು ಆಗಿಲ್ಲ ಸರ್.
ಹ್ಮ್ ಹ್ಮ್
ನಾವು ವಾರದ ಕಟ್ತೀವಲ್ಲ ಸರ್, ಲೆಕ್ಕನೇ ಇಲ್ಲ. ಸುಮ್ಮನೆ ಹೋಗ್ಕತಿ ಅಳ್ಳರ್ದಂಗೆ ಹರಿತಾ ಇರೋದು. ಸುಮ್ಮನೆ ಕಟ್ಟೆ ಕಟ್ಟೋದು, ಕಂಡರೋರು ಕೂಲಿ ಮಾಡೋದು, ಇವ್ರಿಗೆ ಕಟ್ಟೋದು, ಇವ್ರ ಬಾಯಿಗೆ ಹಾಕೋದು.
ಹ್ಮ್ ಹ್ಮ್
ತಗೊಳಕ್ಕೆ ನಾನು ತಗೊಂಬಿಡ್ತೀವಿ, ಅದು ಮಂಜುನಾಥ ದೇವ್ರ ದುಡ್ಡು ಒಳ್ಳೇದಾಕತಿ ಒಳ್ಳೇದಾಕತಿ ಅಂತ ತಗೊಂಬಿಡ್ದಾರೆ ಸರ್ ಇಲ್ಲಿ.
ಹ್ಮ್ ಅದು ಹಾಳಾದ್ರೆ ಜಾಸ್ತಿ ನಂಗಾರೆ.
ಈ ಕಟ್ಟೋದು. ಹಾಂ ಸರ್, ಭಾಳ ಬಡ್ಡಿ ಬೀಳ್ತದೆ ಸರ್, 10-12 ರೂಪಾಯಿ ಬೀಳ್ತದೆ ಲೆಕ್ಕ ಹಾಕಿದ್ರು. ವಾರದ ಬಡ್ಡಿ ಅಲ್ಲ ಸರ್ ಇದು.
ಆಯ್ತಮ್ಮ, ಮಾಡ್ಬಿಡಿ ಈಗ. ಆಯ್ತಮ್ಮ, ಈಗ ತಿಂಗಳಿನಲ್ಲಿ ವಾರ ವಾರಕ್ಕೆ ಡಿವೈಡ್ ಮಾಡ್ತಾರೆ ಅಂತ ಯಾರೋ ಹೇಳಿದ್ರು. ಇರ್ಲಿ, ಈಗ ಅದನ್ನು ಮಾತಾಡ್ತೀನಿ. ಇನ್ಶೂರೆನ್ಸ್ ಏನಾಯ್ತಮ್ಮ ನಿಮ್ಮದು?
ಹ್ಞೂ ಸರ್.
ಇನ್ಶೂರೆನ್ಸ್ ಕಟ್ತಾ ಇದ್ದೀರಾ?
ಸರ್, ಇನ್ಸೂರೆನ್ಸ್ ಕಟ್ಟಿದ್ದೆ, ಅದ್ರದ್ದು ಬಾಂಡ್ ಕೊಡಬೇಕಾ ಸರ್ ಕೈಗೆ?
ಹ್ಞೂ ಹ್ಞೂ
ಅದು ವರ್ಷ ವರ್ಷ ಕಟ್ಟಿದ ಸ್ಲಿಪ್ನೂ ಕೊಡ್ತಾ ಇಲ್ಲ. ಬಾಂಡ್ ಕೇಳಿದರೆ ನೀವು 3 ಲಕ್ಷ ಸಾಲ ಕೊಟ್ಟಿದ್ನಲ್ಲ, ಆ ಸಾಲ ತೀರಿಸು, ನಿಮ್ಮ ಕೈಯಾಗ ಬಾಂಡ್ ಕೊಡ್ತೀವಿ.
ಹ್ಞೂ
ಈಗ ಬಾಂಡ್ ಮಾಡಿಸಿದ ಮೇಲೆ, ಈಗ ನನ್ನ ಹೆಸ್ರಿಗೆ ಬಾಂಡ್ ಇತ್ತು ಅಂದಮೇಲೆ ನಾನು ಸತ್ತರೆ ಅದು ಸಾಲನೂ ಮನ್ನಾಕತಿ, ನಾನು ಕಟ್ಟಿದ್ದು ಅಮೌಂಟು ಬರುತ್ತಂತ.
ಹ್ಞೂ
ಪಾಪ ನಮ್ಮೂರಾಗ ಒಂದು ಇಬ್ಬರು ಮೂವರು ಹೆಣ್ಮಕ್ಳು ತೀರ್ಕೊಂಡ್ರು ಸರ್, ಹಿಂಗೆ ಹಾವು ಕಡಿದು, ಒಬ್ರಿಗೆ ಹುಷಾರಿಲ್ದು.
ಹ್ಞೂ ಹ್ಞೂ
ಅವರಿಗೆ ಅಮೌಂಟ್ ಬರ್ಬೇಕಾಗಿತ್ತಲ್ಲ, ಒಬ್ರಿಗೂ ದುಡ್ಡು ಬಂದಿಲ್ಲ ಸರ್ ಅದು ಬಾಂಡಿದ್ದು.
ಹ್ಞೂ ಹೌದಾ?
ಆ ದುಡ್ಡು ಯಾರು ಕೇಳ್ತಾನೂ ಇಲ್ಲ ಸರ್ ಇಲ್ಲಿ.
ಕೇಳಿದ್ರೆ ಕೊಡೋದು ಇಲ್ಲ, ಮತ್ತೆ 10 ಜನ ಸೇರ್ಕೊಂಡು ದೌರ್ಜನ್ಯ ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಆ ಹೆದರ್ಕೊಂಡು ಹೆದರಿಕೆಯಿಂದ ಸುಮ್ಮನಿದ್ದೀರ ಇವೆಲ್ಲ.
ಪಾಪ ಗಂಡು ಮಕ್ಳು ಕೇಳೋದೇ ಇಲ್ಲ ಸರ್. ನಮ್ಮ ಮನೆಯವ್ರು ಬಾಂಡ್ ಮಾಡಿಸಿದ್ರಲ್ಲಮ್ಮ, ದುಡ್ಡು ಬಂದಿಲ್ಲ ನಮ್ಮ ಕಟ್ರಮ್ಮ ಅಂತಂದು.
ಹ್ಞೂ
ಇಲ್ಲಿ ನಮ್ಮೂರಾಗ SP ಆಗಿದ್ದಾಳಲ್ಲ, ಆಕೆ ಸಂಘ ಮಾಡಿದ್ಲು ಸರ್.
ಹ್ಞೂ
ನಮ್ಮೂರಾಗ ಏನಂದ್ರು ಒಂದು 150-200 ಸಂಘ ಇದಾವೆ ಸರ್.
ಹ್ಞೂ
ಅವರಾದರೂ ಹಿಂಗೆ ಸತ್ತ ತಕ್ಷಣಕ್ಕೆ ದುಡ್ಡು ಬರಂಗೆ ಮಾಡ್ಬೋದು ಸರ್, ಮಾಡೋದಿಲ್ಲ ನೋಡಿ ಸರ್. ಕಣ್ಣು ಆಪ್ರೇಷನ್ ಐತಿ ಅಂತ ಊರಾಗೆಲ್ಲ ಕರ್ಸ್ಕೊಂಡ್ಬಿಡ್ತಾರೆ ಸರ್ ಮೀಟಿಂಗ್ ಮಾಡಿ.
ಹ್ಞೂ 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 ಹ್ಞೂ
ಒಬ್ಬರಿಗೆ ಕಣ್ಣು ಆಪ್ರೇಷನ್ ಮಾಡಿದೆ ಫ್ರೀ ಅಂತ ಹೇಳ್ಬಿಟ್ಟು 8-8 ಸಾವಿರ ಕಟ್ಟಿಸ್ಕೊಂಡಾರೆ ಸರ್.
ಹೌದಾ?
ಮತ್ತು ಇವ್ರು ಹೆಂಗೆ ಫ್ರೀ ಮಾಡಿಕೊಟ್ರು? 8,000 ಯಾಕೆ ಇಸ್ಕೊಂಡ್ರು?
ಹೌದಮ್ಮ.
ಹ್ಞೂ ಸರ್.
ಅಯ್ಯಯ್ಯೋ, ಏನು ಇಷ್ಟೊಂದು ಅನ್ಯಾಯನ ಅಲ್ಲಿ?
ಹ್ಞೂ ಸರ್, ಇಲ್ಲಿ ಹಳ್ಳಿಯಾಗೆ ಇಷ್ಟು ಅನ್ಯಾಯ ಮಾಡಕತ್ತಿದ್ದಾರೆ ನೋಡಿ ಸರ್.
ಅಯ್ಯೋ, ಆಯ್ತು. ನಿಮ್ಮ
ಇದನ್ನು ಯಾರೂ ಕೇಳ್ತಾ ಇಲ್ಲ ಸರ್ ಇದನ್ನ.
ಅಮ್ಮ, ಅವರು ಜೀವ ಭಯದಿಂದ ನಡುಗ್ತಾ ಇದ್ದಾರೆ, ಕೇಳ್ತಾ ಇಲ್ಲ ಅಲ್ಲ. ಅವ್ರಿಗೆ ಭಯ, ಎಲ್ಲಿ ಮನೆ ನುಗ್ಗಿ ಹೊಡೆದು ಬಿಡ್ತಾರೋ, ಎಲ್ಲಿ ಮರ್ಯಾದೆ ತೆಗೆದು ಬಿಡ್ತಾರೋ ಅಂತ ಅಲ್ವಾ?
ಅದೇ ಸರ್, ಮರ್ಯಾದೆಗೆ ಅಂಜುತ್ತಾ ಇದ್ದಾರೆ ಸರ್ ಇಲ್ಲಿ ಹಳ್ಳಿ ಜನಗಳು.
ಅದನ್ನೇ ಅವರು ಅಡವು ಇಟ್ಕೊಂಡಿರೋದು. ನಿಮ್ಮ ಮರ್ಯಾದೆನ ಅಡವು ಇಟ್ಕೊಂಡೇ ದುಡ್ಡು ಕೊಟ್ಟದವರು.
ಹ್ಞೂ ಸರ್.
ಅದಕ್ಕೋಸ್ಕರ ಈಗ ಹೇಳಿಮ್ಮ, ಧರ್ಮಸ್ಥಳ ಸಂಘ ಒಳ್ಳೇದಾ ಕೆಟ್ಟದ್ದಾ ಇಲ್ಲ ಹಲ್ಕಟ್ ಸಂಘನ?
ಸರ್ ಯಾರು ಒಳ್ಳೇದು ಅಂತ ಇಲ್ಲ ಸರ್, ಇದು ಬರೇ ಕೆಟ್ಟದ್ದು, ಬರೇ ಫ್ರಾಡ ಇದು.
ಅಮ್ಮ, ಯಾರಾದರೂ ಇಲ್ಲ ನಾನು ನಿಮಗೆ ನ್ಯಾಯ
ಸರ್ ನಿಮಗೆ ಫೋನಲ್ಲಿ ಕಾಲ್ ಮಾಡಿ ಹೆಂಗಸ್ರು ಯಾವ ಅವ್ರಿಗೆ ಬೇಕಾದವರು ಹಂಗೆ ಹಿಂಗೆ ನಮ್ಮ ಧರ್ಮಸ್ಥಳ ಹಾಗೆ ಹೀಗೆ ಅಂತಾರಲ್ಲ, ನಮ್ಮ ಕೈಗೆ ಏನಾದ್ರು ಸಿಕ್ಕರೆ ಅವ್ರನ್ನ ಹಂಗೆ ಹಿಡ್ಕೊಂಡು ನಾದನ ಅನ್ನಿಸ್ತದೆ ಸರ್. ನಿಮ್ಮ ಹತ್ರ ಅಷ್ಟೊಂದು ಚರ್ಚೆ ಮಾಡ್ತಾ ಇರ್ತಾರಲ್ಲ, ನಾವು ನೋಡ್ತೀವಿ ಡೈಲಿ.
ಅದನ್ನು ಹೇಳೋರು ಯಾರು ನನ್ನ ಹತ್ರ ಬಂದು ಡಾಕ್ಯುಮೆಂಟ್ ಕೊಟ್ಟು ಹೇಳಿಲ್ಲ. ಈಗ ನಿಮ್ಮಂಥವ್ರು ಮೋಸ ಹೋದವರು ಹೇಳಿದಿರಲ್ವಾ? ಆಯ್ತು, ಈಗ ಅವರು ಫೋನ್ ಮಾಡಿದವ್ರಿಗೆ ನಿಮ್ಮ ನಂಬರ್ ಇಸ್ಕೊಂಡು ನೋಡಿ ನಿಮ್ಗೇನೋ ತೊಂದರೆ ಆಗಿದೆಯಾ, ಧರ್ಮಸ್ಥಳ ಸಂಘದ ಹೆಸರನ್ನ ಹಾಳು ಮಾಡಬೇಡಿ ಅಂತ ನಿಮ್ಮ ಹತ್ರ ಬಂದು ನಿಮ್ಗೆ ಸಪೋರ್ಟ್ ಮಾಡ್ಬೋದಲ್ಲ, ಒಳ್ಳೇದು ಮಾಡ್ಬೋದಲ್ಲ, ನಿಮ್ಗೆ ಡಾಕ್ಯುಮೆಂಟ್ ಕೊಡಿಸ್ಬೋದಲ್ವಾ?
ಹ್ಞೂ ಸರ್. ಹ್ಞೂ ಸರ್.
ಅದನ್ನ ಯಾಕೆ ಮಾಡಲ್ಲ ಅವರು?
ಹೌದು ಸರ್, ಕೊಡಿಸ್ಬೋದು. ಯಾಕೆ ಬರೋದಿಲ್ಲ ಸರ್ ಅವರು?
ನಿಮ್ಮ ನಂಬರ್ ಇಸ್ಕೊಂಡು ಕೊಡಿಯಪ್ಪ, ಯಾವುದೋ ಲೇಡಿ ಮಾತಾಡಿದ್ರೆ ಅಂದ್ಬಿಟ್ಟು ನಿಮ್ಮ ನಂಬರ್ ಇಸ್ಕೊಂಡು, ಆಗ ನೀವೇನು ಕೇಳ್ತೀರಾ? ಇನ್ಶೂರೆನ್ಸ್ ಬಾಂಡ್ ಕೇಳ್ತೀರಿ, ಉಳಿತಾಯ ದುಡ್ಡು ಕೇಳ್ತೀರಾ, ಆಮೇಲೆ ಸ್ಟೇಟ್ಮೆಂಟ್ ಕೇಳ್ತೀರಾ, ಬಡ್ಡಿ ಜಾಸ್ತಿ ಅಂತ ಹೇಳ್ತೀರಾ. ಅದನ್ನೆಲ್ಲ ಬಂದು ನಿವಾರಿಸ್ಬಿಟ್ರೆ ಮುಗೀತಲ್ವಮ್ಮ?
ನಾನು ಹೇಳಿ ಸರ್, ನಮ್ಮೂರಾಗೆ ಹಾಂ ಸರ್, ಈ ನಾನು ಬ್ಯಾಂಕಿನಿಂದ ದುಡ್ಡು ತಗೊಂಬಂದಿದ್ದೀನಿ, ನಿಮ್ಮ ಸಂಘದಿಂದ ದುಡ್ಡು ಕೊಟ್ಟಿಲ್ಲ ನೀವು.
ಅವಾಗ ಇನ್ನೂ ಒಳ್ಳೆ ಹೆಸರು ಬರುತ್ತಲ್ವಾ? ಹ್ಞೂ
ಆ ಬ್ಯಾಂಕಿಗೆ ಸ್ಟೇಟ್ಮೆಂಟ್ ತೆಗೆದು ಕೊಡು ನೀನು, ನಾನು ಬ್ಯಾಂಕಿಗೆ ಹೋಗಿ ಕಟ್ತೀನಿ, ನಿಮಗೆ ಯಾಕೆ ಕಟ್ಟಕ್ಕೆ ವಾರ ಅಂತ ಕೇಳಿದೆ ಸರ್ ನಾನು.
ಹ್ಞೂ ಹ್ಞೂ ಒಳ್ಳೆಯತಮ್ಮ, ಕರೆಕ್ಟು.
ಹಾಂ, ಈ ದಿನ ಯಾವತ್ತೂ ಏನು ಕೇಳಲಿಲ್ದವಳು ಈಗ ಯಾಕೆ ಕೇಳ್ತಾ ಇದ್ದೀಯ ಅಂತ ಕೇಳ್ತಾ ಇದ್ದಾರೆ ನಮ್ಮೂರಾಗ SP ಅನ್ನೋರು.
ಹ್ಞೂ ಹ್ಞೂ ಇಷ್ಟು ದಿನ ನೀವು ಹೌದಾ?
ನಮಗೆ ಆವಾಗ ಬುದ್ಧಿ ಇದ್ದಿಲ್ಲ ನಮಗೆ, ಈಗ ನಮಗೆ ಬುದ್ಧಿ ಬಂದೈತಿ.
ಇಷ್ಟು ದಿನ ನೀವು ಕಳ್ತನ ಮಾಡ್ತಿರೋದು ಗೊತ್ತಾಗಿಲ್ಲ, ಇಷ್ಟು ನೀವು ಕಳ್ಳರು ಅಂತಾನೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತು, ಕೇಳ್ತಾ ಇದ್ದೀನಿ, ಕೊಡು. ಈಗಲೂ ನೀವು ಕಳ್ತನ ಮಾಡ್ತೀಯಾ, ನನಗೆ ತೊಂದರೆ ಕೊಡ್ತೀಯಾ ಅಂದರೆ ನೀವು ಸುಮ್ಮನೆ ಬಿಡಲ್ಲ ಅಂತ ಅನ್ನಿ ಅಷ್ಟೇನೆ.
ಹಾಂ ಸರ್. ಹ್ಞೂ ಸರ್.
ಮನೆ ನೋಡಿ, ಲೆಕ್ಕ ಕೇಳಿದ್ರೆ ಮನೆ ಸುತ್ತಮುತ್ತ 10 ಜನ ಬಂದು ನಿಂತ್ಕೋತಾರೆ ಅಂದರೆ ಇದನ್ನ ಒಳ್ಳೆ ಸಂಘ ಅಂತೀರಮ್ಮ ನೀವು?
ಇಲ್ಲ ಸರ್, ಅವರು 100 ಜನ ಬರಲಿ ಸರ್, ನಾನು ಈ ವಾರ ನಿಲ್ಲಿಸೇ ನಾನು ಮಾತಾಡೋದು ಸರ್.
ಆಮೇಲೆ ಕಷ್ಟಪಟ್ಟು ಗೇದ್ಬಿಟ್ಟು ಕಟ್ತಾ ಇದ್ದೀರಲ್ವಾ,
ಅವರು ನಾನು ನಮ್ಮ ಮರ್ಯಾದೆ ಹೋದರೂ ಚಿಂತಿಲ್ಲ ಒಂದು,
ಆವಾಗ ವಿಡಿಯೋ ಮಾಡ್ಕೋಬೇಕು. ಹ್ಞೂ
ನಾವು ಹಂಗೆ ಮರ್ಯಾದೆಗೆ ಅಂಜಿ ಕಟ್ಟೋದಿಲ್ಲ ಸರ್.
ಮನೆ ಒಳಗಡೆ ಸೇರಿಸ್ಬಿಡಿ ಅವರನ್ನ.
ಈಗ 3-4 ತಿಂಗ್ಳು ಆಯ್ತು ಸರ್ ಕಟ್ಟೋದು. ನಾವು ಒಂದು 40,000 ನಿಲ್ಸಿದ್ದೀನಿ ನೋಡಿ ಸರ್ ಕಟ್ಟೋದು. ವಾರ 2,200 ಕಟ್ತಿದ್ದೆ.
ಆಯಿತು, ಅವ್ರಿಗೆ ಹೇಳಿ, ಅವ್ರಿಗೆ ಕೇಳ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿ, ದಯವಿಟ್ಟು ಕೋರ್ಟ್ಗೆ ಹಾಕಿ ಅಂತ ನೀವೇ ಕೇಳ್ಕೊಳ್ಳಿ, ಕೈ ಮುಗಿದು ಕೇಳ್ಕೊಳ್ಳಿ ಅವ್ರಿಗೆ.
ಹ್ಞೂ ಸರ್.
ಫಸ್ಟ್ ಕೋರ್ಟ್ಗೆ ಹಾಕು ಅಂತ.
ಹ್ಞೂ ಸರ್.
ಕೋರ್ಟ್ಗೆ ಹಾಕ್ಲಿ, ನಾವು ನಮ್ಮ ಲಾಯರ್ ಕಳಿಸ್ತೀವಿ, ತೊಂದರೆ ಇಲ್ಲಮ್ಮ ನಿಮ್ಮ ಹೊತ್ತಿಗೆ.
ಹ್ಞೂ ಸರ್.
ಅವ್ರು ಕೋರ್ಟ್ಗೂ ಹಾಕಲ್ಲ.
ಹ್ಞೂ ಸರ್.
ಈಗ ಲಕ್ಷಾಂತರ ಜನ ಕಟ್ಟಕ್ಕೆ ಬಿಟ್ಟಿದ್ರಲ್ಲಮ್ಮ, ಯಾರೊಬ್ರಿಗೂ ಕೋರ್ಟ್ಗೆ ಹಾಕಿಲ್ಲ ಯಾಕೆ?
ಸರ್ ನಿನ್ನೆನೇ ಹೇಳಿದ್ರು, ಏನಂದರು, ನರೇಂದ್ರ ಮೋದಿ ಅವ್ರ ಕಡೆಗೆ ಇದಾರಂತೆ, ಯಾರೋ ಸೀತಾರಾಮನ್ ಹೆಣ್ಮಗಳು ಅವ್ರ ಕಡೆಗೆ ಇದಾರಂತೆ, ನಿಮ್ಮ ಕೈಲಿ ಅವ್ರ ಕೈ ಗೆಲ್ಲಕ್ಕಾಗುತ್ತಾ ಅಂತ ಕೇಳ್ತಾರೆ ಅವರು.
ಅಂಥವ್ರನ್ನ ಬದಲಾಯಿಸೋ ತಾಕತ್ತು ನಿಮ್ಮ ಕೈನಲ್ಲಿದೆ, ನೀವು ತಾನೇ ಓಟ್ ಹಾಕಿದ್ದು.
ಮತ್ತು 5 ವರ್ಷಕ್ಕೆ ಒಂದು ಸಲ ಗೆದ್ದಾಳಾರ ಅವರು.
ಹಾಂ ಹ್ಞೂ
ಅದಕ್ಕೆ ಈ ಅಮ್ಮ ನಮಗೆ ಇಷ್ಟೊಂದು ಎದುರಿಸಿದ್ಲು ನಿನ್ನೆ, ಕೋರ್ಟಿಗೆಲ್ಲ ಓಡಾಡೋಕ್ಕಾಗುತ್ತಾ, ಕೋರ್ಟ್ ಖರ್ಚು ಕಟ್ಟೋಕ್ಕಾಗುತ್ತಾ,
ಯಾರು ಅಮ್ಮ? ಆ ಕೋರ್ಟ್ ಫೀಸ್ ನಾನು ಕೊಡ್ತೀನಿ ಅಮ್ಮ, ತೊಂದರೆ ಇಲ್ಲ, ನಾನು ಕೊಡ್ತೀನಿಮ್ಮ.
ಆ ಥರ ಹೇಳಿದ್ರು ಸರ್ ಅವರು.
karnataka ದಲ್ಲಿ ನಿಮ್ಮಂಥವ್ರಿಗೆ ತೊಂದರೆ ಕೊಟ್ಟರೆ ಕೋರ್ಟ್ ಫೀಸು ನಾನು ಕೊಡ್ತೀನಿ ಅಂತ ತಲೆ ಕೆಡಿಸ್ಕೋಬೇಡಿ. ಫ್ರೀಯಾಗಿ ಲಾಯರ್ ಕೊಡ್ತೀವಿ.
ಹ್ಞೂ ಸರ್.
ಆಮೇಲಿಂದ ಅವ್ರಿಗೆ ಫಸ್ಟ್ ಆಫ್ ಆಲ್ ಕೋರ್ಟ್ಗೆ ಹೋಗೋಕೆ ಹೇಳಿ ಅಂತ ನಾನೇ ಹೇಳ್ತಾ ಇದ್ದೀನಲ್ಲಮ್ಮ, ಫಸ್ಟ್ ಕೋರ್ಟ್ಗೆ ಹೋಗೋಕೆ ಹೇಳಿ ಅವ್ರಿಗೆ.
ಹ್ಞೂ ನೆಕ್ಸ್ಟ್ ಬಂದರೆ ಹೇಳ್ತೀನಿ ಸರ್ ನಾವು.
ಅವ್ರ ಮಾನ ಮರ್ಯಾದೆ ಇದ್ರೆ ಲೋಫರ್ ಲಫಂಗ ಕಚರ ಬಡ್ಡಿ ಮಕ್ಕಳು ಆಗದೆ ಹೋದ್ರೆ ಕೋರ್ಟ್ಗೆ ಹೋಗಿ ಕೇಳಿ ಅವ್ರಿಗೆ.
ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿಗೆ ಬಂದು ಕೊಡ್ಲಿ. ನಿಮ್ದು ಏನಮ್ಮ ಬೇಕು? ಉಳಿತಾಯ ದುಡ್ಡು ಬೇಕಲ್ವಾ, ಅಲ್ಲಿಗೆ ಬಂದು ಕೊಡ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಇನ್ಶೂರೆನ್ಸ್ ದುಡ್ಡು ಅಲ್ಲಿಗೆ ಬಂದು ಕೊಡ್ಲಿ. ಬ್ಯಾಂಕ್ ಸ್ಟೇಟ್ಮೆಂಟ್ ಪಾಸ್ಬುಕ್ ಅಲ್ಲಿಗೆ ಬಂದು ಕೊಡ್ಲಿಮ್ಮ.
ಅಲ್ಲ ಸರ್, ಈಗ ನಾವು 14 ವರ್ಷ ಆಯ್ತಲ್ಲ ಸರ್ ನಾವು ಸಂಘ ಮಾಡಿ, ಆ ಉಳಿತಾಯ ಇದು ಅದೇನೋ ಲಾಭಾಂಶ ಬರುತ್ತಲ್ಲಂತೆ ಸರ್.
ಹ್ಞೂ ಹ್ಞೂ ಬಂದಿಲ್ವಾ?
ನಮಗೆ ಒಂದು ವರ್ಷನೂ ಲಾಭಾಂಶ ದುಡ್ಡು ಕೊಟ್ಟಿಲ್ಲ ಸರ್ ನಮ್ಮೂರು SP.
ಹೌದಾ?
ಹ್ಞೂ ಸರ್.
ಯಾರು ಅವ್ರ SP ಯಾರು?
ಯಾಕೆ ನಮ್ಮ ದುಡ್ಡನ್ನೇ ಲಾಭನೇ ಆಗಿಲ್ಲ ಏನು ಸರ್?
ಹ್ಞೂ ಅಲ್ಲಮ್ಮ, ನೀವು ಬ್ಯಾಂಕಲ್ಲಿ ಇಟ್ಟರೆ ಬಡ್ಡಿ ಕೊಡ್ತಾರೆ, ಇವ್ರ ಹತ್ರ ಇದ್ರೆ ನಿಮ್ಗೆ ಬಡ್ಡಿನೂ ಕೊಡಲ್ಲ ದುಡ್ಡು ಕೊಡಲ್ಲ ಅಂದ್ರೆ ಇವ್ರು ಎಂತ ಕಳ್ಸಂಗಮ್ಮ ಇದು?
ಮತ್ತು ಕಳ್ಸಂಗ ಅವರಿಗೆ ಕಳ್ಸಂಗ ಇನ್ನೊಂದು ಏನೋ ಅನ್ನಂಗಿಲ್ಲ ಸರ್ ಅವ್ರಿಗೆ.
ಓಹೋಹೋ, ಉರಿ ಬಂದ್ಬಿಡುತ್ತೆ, ಕಳ್ಳರಂಗೆ ಕಳ್ಳ ಅಂದ್ಬಿಟ್ಟು ಉರಿ ಬಂದ್ಬಿಡುತ್ತೆ.
ಹ್ಞೂ ಸರ್, ಉರಿ ಬರುತ್ತೆ ಅವರಿಗೆ.
ಹಾಂ, ಈಗ ಅಮ್ಮ ಯಾರಾದರೂ ಈಗ ನಿಮ್ಗೆ ಅನ್ಯಾಯ ಆಗಿದೆ ಅಲ್ವಾ, ಯಾರಾದರೂ ನಂಗೆ ತುಂಬ ಒಳ್ಳೇದಾಗಿದೆ, ಧರ್ಮಸ್ಥಳದಿಂದ ಒಳ್ಳೆ ಕೆಲಸ ಆಗಿದೆ, ಅದು ಫ್ರಾಡ್ ಇಲ್ಲ ಕೆಟ್ಟದಿಲ್ಲ ಅಂತಂದ್ರೆ ಅವ್ರುಗಳಿಗೆ ನಾನು ನಿಮ್ಮ ನಂಬರ್ ಕೊಡ್ತೀನಮ್ಮ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಗೇನು
ಸರ್ ಕೊಟ್ಟು ಬಿಡಿರಿ ಸರ್, ನೀವು ಯಾರ ಹತ್ರನಾರ ಕೊಡಿರಿ ಸರ್, ನಾನು ಮಾತಾಡ್ತೀನಿ ಅವರಿಗೆ.
ಹ್ಞೂ ಆಯಿತು, ನಿಮ್ಮ ನಂಬರ್ ಕಳಿಸ್ತೀನಿ, ಮಾತಾಡಿ ಅವ್ರಿಗೆ. ನನಗೆ ಈ ಥರ ತೊಂದರೆ ಆಗಿದೆ, ನನಗೆ ಈ ಥರ ಡಾಕ್ಯುಮೆಂಟ್ ಕೊಡ್ತಿಲ್ಲ, ಕೊಡಿ ಅಂತ ಹೇಳಿ.
ಹ್ಞೂ ಸರ್.
ಕೊಟ್ಟ ಮೇಲೆ ದುಡ್ಡು ಕಟ್ಟಿ, ಅಲ್ಲಿವರೆಗೂ ಅಷ್ಟೇ ಅಷ್ಟೇ.
ಹಾಂ, ನೀವೇ ಬಂದು ಕೊಟ್ಟು ಬರ್ರಿ ಅಂತ ಹೇಳ್ತೀನಿ ನಾನು.
ಹಾಂ, ನಿಮ್ಮ ಕೈಲೇ ಕೊಡ್ತೀನಿ ಅಂತಾನೆ.
ಹಾಂ ಸರ್. ಹಾಂ ಸರ್.
ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂದ್ರೆ ಅಮ್ಮ ಯಾವ ಕಾರಣಕ್ಕೂ ದುಡ್ಡು ಕಟ್ಟಬೇಡಿ, ಕಟ್ಟಲೇಬೇಡಿ.
ಹ್ಞೂ ಸರ್. ಕಟ್ಟಲ್ಲ ಸರ್ ನಾನು.
ಅವ್ರ ಮನೆ ಹತ್ರ ಬಂದರೆ ವಿಡಿಯೋ ಮಾಡಿ ಕಳಿಸ್ಕೊಡಿ. ಆಮೇಲಿಂದ ಒಂದಮ್ಮ, ಎಷ್ಟು ದಿನ ಈ ಅನ್ಯಾಯ ಮಾಡ್ತಾರಮ್ಮ, ಎಷ್ಟು ದಿನ ಮಾಡ್ತಾರೆ, ಈಗಲೂ ಮಾಡ್ತಾರಲ್ಲ, ಇದು ಕೊನೆ ಯಾವಾಗ ಆಗತ್ತೆ ಗೊತ್ತಮ್ಮ? ನೀವೆಲ್ಲ ನಿಂತ್ಕೊಂಡಾಗ,
ಹ್ಞೂ ಸರ್. ಹ್ಞೂ ಸರ್.
ನೀವೆಲ್ಲ ಈ ಥರ ಪ್ರಶ್ನೆ ಮಾಡಿ ನಿಂತ್ಕೊಂಡಾಗ ನೀವು ಕೊನೆ ಆಗುತ್ತೆ. ಅವರು
ಅಲ್ಲ, ಮತ್ತೆ ನೀವು ನಿಮ್ಮ ಕೈಲೇ ಕಟ್ಟೋಕ್ಕಾಗಲಿಲ್ಲ ಅಂದ್ರೆ ನೀವು ಸತ್ತು ಬಿಡಿರಿ ಮಣ್ಣಾಕತಿ ಅಂತಾಳೆ ಒಬ್ಬಾಕಿ. ಆಕೆ ಯಾರ ದುರ್ಗದಾಕಿ ಅಂತ ಆಕಿ.
ಅವಳ ಹೆಸರೇನು? ಹ್ಞೂ
ನಿಮ್ಮಂಥವ್ರಿಗೆ ಹೆಂಗೆ ಕೊಟ್ಟಿದ್ದಾರೆ ನಮ್ಮ ಕಡೆಯಿಂದ 3 ಲಕ್ಷ ಅಂದ್ಲು, ನಮ್ಮಂಥವ್ರಿಗೆ ಕೊಡ್ರಿ, ಇನ್ನು ಎಂಥವ್ರಿಗೆ ಕೊಡಕ್ಕೆ ನಿಮ್ಮಂಗೆ ನಾವೇನಾರ ಗಂಟು ತಿಂದೀವೇನಂತ ಕೇಳಿದೆ.
ಹಾಂ, ಹಂಗಂದ್ರೆ ಪೊರ್ಕೆ ಪೊರ್ಕೆ ತಗೊಳ್ಳಿ ಅಲ್ಲಿ
ಏನೋ ನೀಟಾಗಿ ಮಾತಾಡಿದ್ರೆ ನಾನು ಮರ್ಯಾದೆ ಕೊಡ್ತೀನಿ, ನೀನು ಮರ್ಯಾದೆ ಬಿಟ್ಟು ಮಾತಾಡಿದ್ರೆ ಹೊರ ಸೀರೆ ಉಚ್ಚಿ ಹೊಡಿತಾ ನೋಡಂತ ಹೇಳಿದೆ ಎಮ್ಗೆ.
ಅಮ್ಮ. ಹ್ಞೂ ಹ್ಞೂ ಅಲ್ಲ, ಇಲ್ಲಿ ಮನೆ ಹತ್ರ ಬಂದರೆ ನಿಮ್ಗೇನೋ ತೊಂದರೆ ಕೊಡೋಕೆ ಶುರು ಮಾಡಿದ್ರೆ ಪೊರ್ಕೆ ತಗೊಂಡು ಹೊಡೀರಿ, ಮೊದಲೇ ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಂಡು ಕಳಿಸ್ಕೊಡಿ ಅಮ್ಮ ನನಗೆ. ನಾನು ಆ ಪಕ್ಕದ ಜಿಲ್ಲಾಧಿಕಾರಿಗಳು ಯಾರಿದ್ದಾರೆ, ಪೊಲೀಸ್ನವ್ರು ಯಾರಿದ್ದಾರೆ, ಮುಖ್ಯಮಂತ್ರಿಗಳು ಏನಿದೆ ಅವ್ರು ಕಳಿಸ್ಕೊಡ್ತೀನಿ ಇದನ್ನು.
ಹ್ಞೂ ಸರ್.
ಆ ಥರ ತೊಂದರೆ ಕೊಟ್ಟರೆ ಅವ್ರೇನಾದರೂ ನಿಮಗೆ ಡಾಕ್ಯುಮೆಂಟ್ ಕೊಡಲಿಲ್ಲ ಅಂದ್ರೆ ಅಲ್ಲಿವರೆಗೂ ನೀವು ಕಟ್ಟಬೇಡಿ, ಧೈರ್ಯವಾಗಿ ನಿಂತ್ಕೊಳ್ಳಿ.
ಹ್ಞೂ ಸರ್. ಹ್ಞೂ ಸರ್.
ಯಾಕೆಂದರೆ ಇಷ್ಟು ದಿನ ನೀವು ಹೆದರಿ ಹೆದರಿ ಬದುಕಿದ್ದಾಯ್ತು, ಇನ್ಮೇಲೆ ಹೆದರಬೇಡಿಮ್ಮ, ಹೆದರಬೇಡಿ.
ಇಲ್ಲ ಸರ್, ಈಗ ಒಂದು 40,000 ನಿಲ್ಲಿಸ್ಬಿಟ್ಟಿದ್ದೀನಿ ಸರ್, ಕಟ್ಟೋದು ನಿಲ್ಲಿಸ್ಬಿಟ್ಟಿದ್ದೀನಿ ಸರ್ ನಾನು.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ನಿಲ್ಸಿದ್ದೀರಾ ಒಟ್ಟು?
ಸರ್, ನಮ್ಮ ಸಂಘದಲ್ಲಿ ಒಂದು 10 ಜನನ ಮಾಡ್ಕೊಂಡಿದ್ದೆ ಸರ್, ಹೇಳಿ ಎಲ್ಲರಿಗೂ ನಿಲ್ಲಿಸಿದ್ದೆ ಸರ್.
ಹಾಂ ಹಾಂ
ಒಂದು 4 4 5 5 ವಾರ ನಿಲ್ಲಿಸಿದ್ರು ಅವರು.
ಹಾಂ
ಅವ್ರ ಮನೆಗೆ ಹೋಗಿ SP ಅನ್ನೋರು ನೋಡು ಕೋರ್ಟು ಕಚೇರಿ ಕಾನೂನು ಬಗ್ಗೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಪಾಪ ಅವರು 5-5 ವಾರ ಬಿಟ್ಟರ್ನ ಮತ್ತೆ ಎಲ್ಲ ಸೇರ್ಪಡೆ ಮಾಡಿಸ್ಬಿಟ್ಟಿದ್ದಾಳೆ ಸರ್.
ಅಲ್ಲ, ಮಾಡ್ಕೊಳ್ಳಿ, ಹೆದರ್ಕೊಂಡಿರೋರು ಕಟ್ತಾರೆ.
ಅದಕ್ಕೆ ಹಾಂ, ನೀವು ಹ್ಞೂ ಸರ್, ನಾನು ಬಿಟ್ಟೀನಿ.
ಈಗ ನೀವು ಬಿಟ್ಟಿದ್ರಲ್ಲಮ್ಮ, ಅವ್ರಿಗೆ ಹೇಳಿ ಫಸ್ಟು ನೀನು ಕೋರ್ಟ್ಗೆ ಹಾಕು ಅಂತ ಹೇಳಿ ಅವ್ರಿಗೆ. ಆ ಕೋರ್ಟ್ಗೆ ಫೀಸು ದುಡ್ಡು ಹಾಂ
ಹ್ಞೂ ಸರ್, ನೆಕ್ಸ್ಟ್ ಬಂದರು ಅಂದರೆ ಹಾಂ ಸರ್.
ಲಾಯರು ಎಲ್ಲ ನಾನು ಕೊಡ್ತೀನಿ ಅಲ್ವಾ?
ಹೇಳ್ತೀನಿ ಸರ್ ನಾನು, ಕೇಸ್ ಕೊಡಿರಿ, ಕೇಸ್ ಕೊಟ್ಟು ಕೋರ್ಟ್ಗೆ ಹಾಕ್ಬಿಡ್ರಿ ಅಂತ ಹೇಳ್ತೀನಿ ಸರ್ ನಾನು.
ಹ್ಞೂ, ಅಷ್ಟೇ ಅಮ್ಮ, ಅಷ್ಟು ಮಾಡಿ ಧೈರ್ಯ ನಿಂತ್ಕೊಳ್ಳಿ ಅಮ್ಮ. ಅಮ್ಮ ನೋಡಿ, ಎಲ್ಲನೂ ಸರ್ಕಾರ ನಂಬ್ಕೊಂಡು ಇರೋದಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ಸರ್ಕಾರ ಬಂದು ಸಪೋರ್ಟ್ ಮಾಡ್ತಿದ್ಯಾ?
ಹ್ಞೂ ಸರ್.
ನನಗೆ ಮಾಡಿದ್ರೆ ಸರ್ಕಾರಕ್ಕೆ ಮಾಡಿದಿರಾ ನೀವು ಇವಾಗ? ಇಂಥ ಈ ಸರ್ಕಾರ ಮತ್ತೆ ಈ ಸರ್ಕಾರ,
ನಿಮಗೆ ಸರ್ ಮಾಡಿರೋದು. ಹಾಂ, ನಮಗೆ ಕಷ್ಟ ಐತೆ ಅಂತ ನಾವು ನಿಮಗೆ ತಾನೇ ಸರ್ ಮಾಡಿರೋದು ನಾವು.
ಹೌದು ಹೌದಮ್ಮ, ಅದಕ್ಕೆ ಹೇಳಿದ್ದು. ಈ ಸರ್ಕಾರನ ಬದಲಾಯಿಸೋದು ನಿಮಗೂ ಕೂಡ ಗೊತ್ತಿದೆ.
ಹ್ಞೂ
ಹೆಂಗ್ ಬದಲಾಯಿಸ್ಬೇಕಂದ್ರೆ 5 ವರ್ಷ ಒಂದ್ಸಲ ಬದಲಾಯಿಸಿ. 2000 ರೂಪಾಯಿ ಕೊಟ್ಟರು ಅಂತ ಪದೇ ಪದೇ ಅವ್ರಿಗೆ ಹಾಕೊಂಡು ಹೋಯ್ತು ಅಂದ್ರೆ ಇದೇ ಸಮಸ್ಯೆ.
ಹೌದು ಸರ್. ಹ್ಞೂ ಸರ್.
2000 ರೂಪಾಯಿ ಕೊಟ್ಟಿದ್ರೆ ನಿಜ, ನಿಮ್ ಕಷ್ಟಕ್ಕೂ ಬರ್ಬೇಕಲ್ಲಮ್ಮ ಅವರು.
ಹೌದು ಸರ್, ಬರಲ್ಲ ಸರ್, ಯಾರೂ ಬರಲ್ಲ.
ಮತ್ತೆ ಅದಕ್ಕೆ ಹೇಳಿದ್ದು, ಇನ್ನೂ ತೊಂದರೆ ಕೊಡ್ತಾನೆ ಇದ್ರೆ ನಮ್ಗೆ ಫೋನ್ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ನಾನು ಕೂಡ news ಮಾಡ್ತೀನಿ. ಆಮೇಲಿಂದ ಏನಾಗುತ್ತೆ ನೋಡೋಣ. ಕೋರ್ಟ್ಗೆ ಹೋದ್ರೆ ನಾನು ಬರ್ತೀನಿ ಅಮ್ಮ, ಸರಿನಾ?
ಹ್ಞೂ ಸರ್, ಹ್ಞೂ ಸರ್,
ಅವ್ರು ಯಾರಾದರೂ ಮಾತನಾಡಿದ್ರೆ ವಿಡಿಯೋ ಮಾಡ್ಕೊಳ್ಳಿ, ನನಗೆ ಕಳಿಸಿ. ನೀವು ಆರಾಮಾಗಿರಿ, ಮನೆ ಹತ್ರ ಬರ್ತೀನಿ, ನನಗೆ ವಿಡಿಯೋ ಮಾಡಿ ಕಳಿಸಿ ನನಗೆ.
ಹ್ಞೂ ಆಯ್ತು ಸರ್.
ಹ್ಞೂ,
ಸರ್ ಈಗ ನಿಮ್ಮ ಹತ್ರ ಚರ್ಚೆ ಮಾಡಾರಿ, ನನ್ನ ನಂಬರ್ ಕೊಡಿರಿ ಸರ್.
ಕೊಡ್ತೀನಿ ಕೊಡ್ತೀಮ್ಮ. ನಿಮ್ಮ ನಂಬರ್ ಹೇಳಿಮ್ಮ.
ಆಯ್ತು ಸರ್. ಸರ್ ಇದೇ ನಂಬರ್ ಸರ್, ಕಾಲ್ ಮಾಡಿನಲ್ಲ.
ಇದೇ ನಂಬರಾ? ಆಯಿತು ಅಮ್ಮ, ಈಗ ನಿಮ್ಮ ನಂಬರ್ ಕೊಡ್ತೀನಿ.
ಹಾಂ ಸರ್.
ಅವ್ರು ಫೋನ್ ಮಾಡಿದ್ರು ನಿಮ್ಮ ಪ್ರಾಬ್ಲಮ್ ಏನಿದೆ ಅದನ್ನು ಹೇಳ್ಕೊಳ್ಳಿ.
ಹ್ಞೂ ಸರ್. ಹ್ಞೂ ಸರ್.
ಸಾಲ್ವ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಸಂಘದಲ್ಲಿರೋಂಥ ಯಾರು ಕೂಡ ಕಟ್ಟಿಸ್ಬೇಡಿ ಅಷ್ಟೇ.
ಆಯ್ತು. ಹ್ಞೂ ಸರ್,
ಕಟ್ಟಿಸ್ಬೇಡಿ ಯಾರನ್ನು. ಎಲ್ಲ ಬೇರೆಯವರು ಜೀವ ಭಯದಿಂದ ಕಟ್ಟಿದ್ರೆ ಕಟ್ಕೊಳ್ಳಿ. ಅಮ್ಮ ಇನ್ನೊಂದು ಕೇಳ್ತೀನಿ ನಿಮಗೆ ಅಮ್ಮ, ಈಗ ಜನಗಳು ಕಟ್ತಾ ಇದ್ದಾರಲ್ಲ, ಅವ್ರಿಗೆ ಜೀವ ಭಯ ಇದೆಯೇನಮ್ಮ?
ಕಟ್ಕೊಳ್ಳಿ. ಹ್ಞೂ ಹಾಂ ಸರ್. ಸರ್ ಅವರಿಗೆ ಈ ನಮ್ಮೂರಾಗ SP ಇದ್ದಾರಲ್ಲ, ಅವ್ರದ್ದೇ ಭಯ ಸರ್.
ಏನು ಹೊಡಿತಾಳ, ಸಾಯಿಸ್ಬಿಡ್ತಾರ ಅಥವಾ ಮರ್ಯಾದೆ ತೆಗಿತಾರ, ಯಾವ ಥರ ಅಮ್ಮ ಅವರು?
ಸರ್ ಆಕಿ ಕೈಲಲ್ಲಿ ಹೊಡೆಯೋದು ಇದನ್ನು ಮಾಡೋದಕ್ಕತಿ ಏನು ಮಾನ ಮರ್ಯಾದೆಗೆ ಅಷ್ಟೇ ಅಂಜ್ಬೇಕು, ಅಷ್ಟು ಬಿಟ್ಟರೆ ಇನ್ಯಾವುದಕ್ಕೂ ಹೆದ್ರಲ್ಲ ಸರ್ ಇಲ್ಲಿ.
ಅಂದರೆ ಈ ಥರ ಮಾನ ಮರ್ಯಾದೆ ತೆಗೀತಾರೆ ಅಂತಂದರೆ ಧರ್ಮಸ್ಥಳ ಸಂಘಕ್ಕೆ ಬೆಲೆ ಕೊಡ್ಬೇಕಾ ನಾವು ಹೇಳಿ?
ಹ್ಞೂ ಸರ್. ಎಲ್ಲ ಬೆಲೆ ಕೊಡ್ತೀವಿ ಸರ್, ಅದಕ್ಕೆ ಎಂಟಣಿನೂ ಬೆಲೆ ಇಲ್ಲ ಸರ್.
ಈಗ
ಇಷ್ಟು ದಿನ ಧರ್ಮಸ್ಥಳ ಸಂಘ ಧರ್ಮಸ್ಥಳದ ಮಂಜುನಾಥ ಸ್ವಾಮಿದು 1 ರೂಪಾಯಿ ತಿನ್ನಬೇಡ್ರಿ, ಎಲ್ಲ ಕಟ್ರಿ ಕಟ್ರಿ ಅಂದಳು. ಮತ್ತು ಈಗ ಯಾಕೆ ದಿಢೀರಂತ ಸ್ವಸಹಾಯ ಸಂಘ ತಗೊಂಬಂದ್ರಿ ಇದನ್ನ?
ಓ ಹೌದಾ? ಹ್ಞೂ, ಎಷ್ಟು ಕಳ್ಳರಮ್ಮ ಇವರು.
ಹ್ಞೂ ಸರ್.
ಅಮ್ಮ, ಇದಕ್ಕೆ ಓನರ್ ಯಾರಮ್ಮ ಧರ್ಮಸ್ಥಳ ಸಂಘಕ್ಕೆ?
ಹ್ಞೂ ಸರ್, ನಮ್ಮೂರಾಗೆ ಇವರು SP ವಸಂತ ಅಂತ ಸರ್.
ಇರ್ಲಿಲ್ಲ ಅಲ್ಲ, ಇದು ಮೇನ್ ಯಾರ್ದಮ್ಮ ಇದು ಸಂಘ, ಯಾರ್ದಮ್ಮ ಇದು?
ಸರ್ ಅವ್ರ ಹೆಸರು ಬಂದೈತಲ್ಲ ಸರ್ TVಗೆ, ಹೆಗಡಿ ಅವ್ರ ಹೆಸ್ರು ಏನು ಸರ್ ಅದು?
ಅವ್ರು ಗೊತ್ತಿಲ್ಲಮ್ಮ ಇವೆಲ್ಲ? ಅವ್ರು ತೊಂದರೆ ಕೊಡು ಅಂತ ಹೇಳಿದಾರೆ ಅವರು. ಇಷ್ಟು ದಿನ ಆದ್ರೂ ಅವ್ರಿಗೆ ಗೊತ್ತಿಲ್ವಾ ಇವೆಲ್ಲ? ಇಷ್ಟು ದಿನ ಆದ್ರೂ ಗೊತ್ತಿಲ್ವಾ ಹೆಣ್ಮಕ್ಳಿಗೆ ತೊಂದರೆ ಆಗ್ತಿರೋದು?
ಎಲ್ಲ ಗೊತ್ತಿರ್ತ ಗೊತ್ತಿರೋಕಿಲ್ಲ ಸರ್. ಈಗ ಇವತ್ತು ನಿನ್ನೆ ಮಾಡಿದ ಸಂಘ ಅಲ್ಲಲ್ಲ, ಎಲ್ಲರಿಗೂ ಗೊತ್ತೈತೆ ಅದು.
ಹ್ಞೂ ಆಯ್ತಮ್ಮ, ಈಗ ಪ್ರತಿದಿನ ನೀವು ಲೆಕ್ಕ ಕೇಳ್ತಾ ಇದ್ದೀರಾ ವೀರೇಂದ್ರ ಹೆಗ್ಗಡೆ ಅವರೇನೆ, ಪಾಪ ವಾರ ವಾರಕ್ಕೆ ಸಂಘ ನಡೀತಾ ಇದೆ, ಹೋಗಿ ಪಾಪ ಹೆಣ್ಮಕ್ಳು ಏನೋ ಕೇಳ್ತಾ ಇದಾರೆ, ಲೆಕ್ಕಗಳು ಕೊಟ್ಬಿಡಿ ಅಂತ ಮುಗ್ದೋಯ್ತಲ್ಲ, ಯಾಕೆ ಕೊಡಲ್ಲ?
ಹ್ಞೂ ಸರ್. ಹ್ಞೂ ಹಾಂ, ಮುಗಿದೋಯ್ತು. ಯಾಕೆ ನಮ್ಮಂಥ ಬಡವರು ಸಾಲ ಮನ್ನಾ ಮಾಡಲಿ ಬಿಡಿರಿ ಸರ್ ಒಂದು ಸಲ.
ಮನ್ನಾ ಬೇಡಮ್ಮ, ನಿಮ್ ಕಟ್ಟೋ ದುಡ್ಡಿಗೆ ಕರೆಕ್ಟಾಗಿ ಸಾಲ ತೀರ್ಸ್ಕೊಂಡ್ರೆ ಆಯ್ತಲ್ಲ. ಬಡ್ಡಿಗೆ ಲೆಕ್ಕ ಕೊಡಲ್ಲ, PRK bond ಕೊಡಲ್ಲ, ಇನ್ಶೂರೆನ್ಸ್ ಕೊಡಲ್ಲ, ಕೈಗೆ ತೋರ್ಸಲ್ಲ, ಟ್ರಾನ್ಸಾಕ್ಷನ್ ಕೊಡಲ್ಲ.
ಮತ್ತೆ ಸರ್ ಈಗ ವರ್ಷ ಆಸ್ಪತ್ರೆ ಕಾರ್ಡ್ ಅಂತ ಮಾಡಿಸ್ಕೊಂತಾರೆ ಸರ್. ಯಾವ ಡಾಕ್ಟ್ರು ಫ್ರೀ ಇಲ್ಲ, ಯಾವ ಆಸ್ಪತ್ರೆನೂ ಇಲ್ಲ.
ಹ್ಮ್.
ಅವ್ರದ್ದು ಇಡೀ ದಾವಣಗೆರೆ ತಿರುಗಿದ್ರು ಒಂದು ಆಸ್ಪತ್ರೆ ಇಲ್ಲ ಸರ್ ಅವ್ರದ್ದು.
ಓ.
ಮಂಜುನಾಥದ ಆಸ್ಪತ್ರೆ ಐತಿ, ಫ್ರೀ ಕಾರ್ಡ್ ಮಾಡಿಸ್ಕೊಳ್ರಿ ಅಂತ ಹೇಳ್ತಾರೆ ಸರ್. 700 800 ಕೊಟ್ಟು ಕಾರ್ಡ್ ಮಾಡಿಸಿದೀವಿ ಸರ್.
ಹ್ಮ್.
ಒಂದು ವರ್ಷನಾರ ಬರ್ಬೇಕಲ್ಲ ಸರ್ ಅದು ಡಾಕ್ಟ್ರು ಫ್ರೀಯಾಗಿ ತೋರ್ಸ್ಕೊಂಡ್ವಿ ಧರ್ಮಸ್ಥಳ ಸಂಘದ್ದು ಅಂತ. ಏನೇನು ಇಲ್ಲ ಸರ್, ಸುಮ್ಮನೆ ದುಡ್ಡು ಹಾಕೋದು ಬರೋದು. ಆಮೇಲೆ ಅವು ಹತ್ರ ಬುಕ್ಕು ಕೊಡ್ತಾರೆ ಸರ್ ತಿಂಗ್ಳಿಗೆ ಒಂದು.
ಮೈಲ್. ಹ್ಮ್ ಹ್ಮ್
ಅವನ್ನ ತಗೊಂಡ್ಲೇಬೇಕು ಸರ್. 10 ಜನ ಇದ್ದರು 10 ಜನನೂ ತಗೋಬೇಕು, ಅದಕ್ಕೆ ದುಡ್ಡು ಕಟ್ಟಿ.
ಹ್ಮ್ ಹ್ಮ್
ಇದು ಸಂಘದ್ದು ಧರ್ಮಸ್ಥಳದ್ದು ತಗೋಬೇಕು, ಓದಬೇಕು, ನೀವು ಮನೆ ಕುತ್ಕೊಂಡು ಏನು ಮಾಡ್ತೀರಿ, ತಗೊಳ್ರಿ.
ಹ್ಮ್.
270 ರೂಪಾಯಿ ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ?
ಆಯ್ತು, ನಿಮ್ಮ ಕಷ್ಟನೂ ಹಾಕಕ್ಕೆ ಹೇಳಿ. ನೀವು ಈ ಕಷ್ಟ ಹೇಳ್ತೀರಲ್ಲ, ನಿಮ್ಮ ಕಷ್ಟ ಹಾಕಕ್ಕೆ ಹೇಳಿ ಆ ಬುಕ್ಕಲ್ಲಿ ಓದ್ಲಿ.
ಹಾಂ ಸರ್
ಈ ಥರ ಸಾಲ ಕೊಟ್ಟು ಈ ಥರ ಲೆಕ್ಕ ಕೊಡ್ತಿಲ್ಲ ಅಂತ ನಿಮ್ಮ ಕಷ್ಟನೂ ಹಾಕಕ್ಕೆ ಹೇಳಿ ಬುಕ್ಕಲ್ಲಿ.
ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಕಕ್ಕಲ್ಲ ಅದನ್ನ.
ಅದು 270 ರೂಪಾಯಿ ಹಂಗೆ ಬರ್ತೈತೆ ಏನು ಸರ್? ನಾವು ಹಗಲೆಲ್ಲ ಕೂಲಿ ಮಾಡ್ಬೇಕು 300 ರೂಪಾಯಿಗೆ.
ಹ್ಮ್ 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 ಹ್ಮ್.
ತಗೊಂಡ್ಲಿಲ್ಲ ಅಂದರೆ ಈ ಸಂಘದಾಗಿರೋರು ಕಂಟಿನ್ಯೂ ತಗೊಂಡ್ಲೇಬೇಕು ಅಂತ ಹೇಳ್ತಾರೆ ಸರ್.
ಅಲ್ಲಮ್ಮ, ಅಲ್ಲ ಈಗಲೂ ಅಷ್ಟೊಂದು ತೊಂದರೆ ಕೊಡ್ತಿದಾರಾ ಅಲ್ಲ ಮೊದಲು ಈ ಥರ?
ಯಾವಾಗ್ಲಿಂದನೂ ಇದೇ ಹಣೆ ಬರಹ ಸರ್ ನಮಗೆ. ನಾವು ಈ ಸಂಘಕ್ಕೆ ಯಾವಾಗ ನಮ್ಮೂರು.
ಅಲ್ಲ ಈಗಲೂ ತೊಂದರೆ ಕೊಡ್ತಾ ಇದ್ದಾರಾ?
ಹಾಂ ಸರ್.
ಅವ್ರ ಹೆಸರು ಎಲ್ಲನೂ ಹೇಳಿಮ್ಮ, ನಾನು ಒಂದು ವೀಡಿಯೋ ಮಾಡಿ ಕಳಿಸ್ಕೊಡಿಮ್ಮ ನನಗೆ ನೆಕ್ಸ್ಟ್. ಹಾಂ, ನಿಮ್ಮ ಹೆಸರು?
ಹ್ಞೂ ಸರ್. ನಮ್ಮ ಹೆಸರು ಸವಿತಾ ಸರ್.
ಸವಿತಾ. ಯಾವ ಸಂಘದ ಹೆಸರೇನು?
ಹ್ಞೂ, ಈಶ್ವರ ಸಂಘ ಸರ್.
ಅಡ್ರೆಸ್ ಹೇಳಿ ಇದ್ರದ್ದು.
ತಡಿ ಸರ್ ಒಂದೇ ನಿಮಿಷ, ಬುಕ್ಕ ಇಲ್ಲೇ ಇಟ್ಟು ಹೋಗಿದ್ದಾರೆ, ಸೈನ್ ಮಾಡಿರಿ ಅಂತ ಬಂದಿದ್ದರು ಸರ್, ನಾವು ಮಾಡಲಿಲ್ಲ.
ಹಾಂ, ಕೊಡ್ಬೇಡಿ ಆ ಬುಕ್ನ, ನೀವು ಇಟ್ಕೊಳ್ಳಿ, ಕೊಡಬೇಡಿ, ನೀವು ಇಟ್ಕೊಳ್ಳಿ.
ಹ್ಞೂ ಸರ್, ಹ್ಞೂ ಸರ್.
ಹ್ಞೂ, ಫೋಟೋ ಹೊಡೆದು ಕಳಿಸಿಮ್ಮ ಅದೆಲ್ಲ ನನಗೆ, ಏನೇನಿದೆ ಅದು ನಾವು ಫೋಟೋ ಹೊಡೆದು ಹೊಡೆದು.
ಹಾಂ, ಕಳಿಸ್ತೀನಿ ತಡ್ರಿ ಸರ್, ಒಂದೇ ನಿಮಿಷ ಕಳಿಸ್ತೀನಿ.
ಹಾಂ, ನಿಮ್ಮ ಸಂಘದ ಅಡ್ರೆಸ್ ಹೇಳಿ. ಹ್ಞೂ.
ಹಾಂ. ಹ್ಞೂ ಸರ್, ಈಶ್ವರ ಸಂಘ,
ಹಾಂ,
ಇದ್ಯಾವುದಿದು DIG ಏನೋ ಇದು ಇದು ಸರ್
ನಿಮ್ಮೂರು ಅಡ್ರೆಸ್ ಹೇಳಿಮ್ಮ.
ಸರ್, ನಮ್ಮೂರು ದಾವಣಗೆರೆ ಜಿಲ್ಲೆ, ಜಗಳೂರು ತಾಲೂಕು, ದಿದ್ಗಿ ಗ್ರಾಮ.
ಹ್ಞೂ, ಸಿದ್ದಿಗೆ ಗ್ರಾಮ. ಹಾಂ.
ಹ್ಞೂ ಸರ್, ದಿದ್ಗಿ ನಮ್ಮೂರ ಹೆಸರು.
ಹ್ಞೂ ಹ್ಞೂ
ಪಲ್ಲಗಟ್ಟಿ ಹತ್ರ ದಿದ್ಗಿ ಬರುತ್ತೆ ಸರ್.
ಹ್ಞೂ ಹ್ಞೂ. ಆಯಿತು, ಸಾಕಮ್ಮ. ಈಗ ಯಾರಾದರೂ ತೊಂದರೆ ಕೊಟ್ಟರೆ ನನಗೆ ಇಮಿಡಿಯೇಟ್ ಒಂದು ವೀಡಿಯೋ ಮಾಡಿ ಕಳಿಸ್ಕೊಡಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಹಾಂ, ಅದು ಯಾವ ಏನು ಬರ್ತಾನೆ ನೋಡ್ತೀನಿ, ಕಳಿಸ್ಕೊಡಿಮ್ಮ ನನಗೆ.
ಆಯ್ತು ಸರ್. ಹ್ಞೂ ಸರ್.
ನೀವು ನೀವು ಧೈರ್ಯವಾಗಿರಿ, ಆರಾಮಾಗಿರಿಮ್ಮ.
ಈ ಒಂದೆರಡು. ಹಾಂ ಸರ್, ಇದು ಸ್ವಸಹಾಯ ಸಂಘದ್ದು ಹಾಕಿದ್ದೀನಿ ನೋಡಿರಿ ಸರ್ ಇದನ್ನು.
ಹಾಂ ಹಾಂ ಕಳಿಸಿಮ್ಮ, ಎಲ್ಲನೂ ಫೋಟೋ ಹೊಡೆದು ಹೊಡೆದು ಕಳಿಸಿಮ್ಮ ನನಗೆ. ನಾನು ಹೇಳೋವರೆಗೂ ನೀವು ಕಟ್ಟಬೇಡಿ.
ಹಾಂ, ಕಳಿಸ್ತೀನಿ ಸರ್. ಹಾಂ ಸರ್, ಹಾಂ ಸರ್,
ಹ್ಞೂ, ನಿಮ್ಗೇನಾದ್ರು ಕೋರ್ಟ್ಗೆ ಹೋಯ್ತು ಅಂದರೆ ನನಗೊಂದು ಫೋನ್ ಮಾಡಿ. ಅವ್ರು ಹೋಗೋದು ಇಲ್ಲ, ಹೋಗೋ ತಾಕತ್ತು ಇಲ್ಲ. ಹಾಂ, ಆ ವೀರೇಂದ್ರ ಹೆಗಡೆಗೂ ಕೂಡ ನಿಮ್ಮಂಥ ಹೆಣ್ಮಕ್ಳನ್ನ ಹಿಂಸೆ ಮಾಡ್ಬೋದು ಅನ್ನೋದಾದರೆ ನಿಮಗೆ ಲೆಕ್ಕ ಕೊಡ್ಬೋದಾಗಿತ್ತು, ಕೊಡ್ತಾ ಇಲ್ಲ.
ಹ್ಞೂ ಸರ್, ಹ್ಞೂ ಸರ್.
ಅಂಥವ್ರು ಮರ್ಯಾದೆ ಕೊಡಬೇಕಾ?
ಕೊಡಬಾರ್ದು ಸರ್.
ಸಾಲ ಕೊಟ್ಟಿದ್ದೀನಿ ಅಂತಂದ್ಬಿಟ್ಟು ಮನೆ ಹತ್ರ ಬಂದು ಮರ್ಯಾದೆ ತೆಗೆಯೋದು ಯಾವನು ಹೇಳ್ಕೊಟ್ಟವ್ರು ಅವ್ರಿಗೆ?
ಹ್ಞೂ ಸರ್.
ಹಾಂ,
ಇವ್ರಿಗೆಲ್ಲ 50,000 ಸಂಬಳ ಕುಂತ್ಕೊಂಡವ್ರಿಗೆ ಸಂಬಳ ಬರೋಕಲ್ಲ ಸರ್, ನಮ್ಮಂಥವ್ರು ತಲೆ ಒಡೆದು ಹಾಕ್ತಾನೆ ಅವನು.
ಆಮೇಲೆ ನಿಮ್ಮ ಹತ್ರನೇ ದುಡ್ಡು ತಗೊಂಡು ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನೇ ಬಗ್ಗು ಬಡಿಯೋದಕ್ಕೆ ಆ ದುಡ್ಡು ಉಪಯೋಗ ಬರುತ್ತೆ ಅಂದಮೇಲೆ ಅಂತ ದುಡ್ಡು ಬೇಕಾ, ಅಂತ ಸಾಲ ಬೇಕಮ್ಮ ಮುಂದೆ ನಿಮಗೆ?
ಬೇಡ ಸರ್, ನಾವೇನೋ ತಪ್ಪು ಮಾಡಿಬಿಟ್ಟಿವಿ ಸರ್, ಒಂದು ಸರ್ತಿ ಕೊಚ್ಚೆ ಕಾಲು ಇಟ್ಟುಬಿಟ್ಟಿವಿ, ಅಲ್ಲಿಂದ ಎದ್ದು ಬರೋದು ನೋಡ್ಕೋಬೇಕು ಅಷ್ಟೇ ನಾವು.
ಓಕೆ, ನಿಮ್ಮ ಸಂಘದಲ್ಲಿ ಎಷ್ಟು ಜನ ಬಿಟ್ಟಿದ್ದಾರೆ ಕಟ್ಟೋದನ್ನ?
ಸರ್, ನಮ್ಮ ಸಂಘದಲ್ಲಿ ನಾವು ಒಂದು 10 ಜನ ಇದ್ದೀವಿ ಸರ್ ನಮ್ಮ ಇದರಲ್ಲಿ.
ಎಷ್ಟು ಜನ ಬಿಟ್ಟಿದ್ದಾರೆ?
10 ಜನದಾಗೆ 6 ಜನ ಬಿಟ್ಟಿವಿ ಸರ್, ಇನ್ನು ನಾಲ್ವರೇ ಇರೋದು.
4 ಜನ ಕಟ್ತಾ ಇದ್ದಾರೆ, 10 ಜನ, ಇನ್ನು 6 ಜನ ಕಟ್ತಾ ಇಲ್ಲ.
ಇಲ್ಲ ಸರ್, ಕಟ್ತಾ ಇಲ್ಲ, ಎಲ್ಲ ನಿಲ್ಸ್ಬಿಟ್ಟಿದ್ದೀನಿ ಸರ್ ನಾನು ಹೇಳಿ ಹೇಳಿ.
6 ಜನಕ್ಕೂ ಹೇಳಿ, 6 ಜನಕ್ಕೂ ತೊಂದರೆ ಕೊಟ್ಟರೆ wrightnews ಅವರು ಇದ್ದಾರೆ ಅಂತ ಹೇಳಿ.
ಹಾಂ ಸರ್.
ಅವ್ರಿಗೇನಾದ್ರು ಕೋರ್ಟ್ಗೆ ಹೋಗಲ್ಲ, ಹೋದರೆ ನನಗೆ ಹೇಳಿಮ್ಮ, ನಿಮಗೆ ಫ್ರೀಯಾಗಿ ದುಡ್ಡು ಜೊತೆಗೆ ಲಾಯರ್ ಜೊತೆಗೆ ನಾವೇ ಬನ್ನಿ ಅಂದ್ಕೊಳ್ಳಿ, ಸರಿನಾ?
ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಎಲ್ಲ ಹೆಣ್ಮಕ್ಳು ನೀವು ನೆಮ್ಮದಿಯಾಗಿರ್ಬೇಕು, ಖುಷಿಯಾಗಿರ್ಬೇಕು. ಆದರೆ ಅವ್ರು ಲೆಕ್ಕ ಕೊಟ್ಟರೆ ದುಡ್ಡು ಮಾತ್ರ ಕಟ್ಟಿ, ಬಡ್ಡಿ ಕಟ್ಟಿ.
ಹ್ಞೂ ಹ್ಞೂ sir.
ಆದರೆ Insurance, bond, PRK ಯಾವುದು ಕಟ್ಟಬೇಡಿ. ಈಗಲೂ ಹೇಳಿ ಅವ್ರಿಗೆ, ನಾನು ಕೊಡ್ತೀನಿ, ನನಗೆ ಸ್ಟೇಟ್ಮೆಂಟ್ ಕೊಡು, ದುಡ್ಡಿಗೆ ಎಷ್ಟು ಬಿದ್ದರೆ ಅದು ಬಡ್ಡಿ ಕಟ್ಟಿಸ್ಕೊ ಅಷ್ಟೇ.
ಹಾಂ ಸರ್.
ಅದು ಬಿಟ್ಟು ಬೇರೆ ಮಾತಾಡಿದ್ರೆ ನಾನು ಕಟ್ಟಲ್ಲ, ಕೋರ್ಟ್ಗೆ ಹೋಗೋಣ ಅಷ್ಟೇ. ಕೋರ್ಟಿಂದ ಬರಲಿ.
ಅಲ್ಲ ಸರ್, ನಾವೀಗ 7 ವರ್ಷ ಇನ್ಸೂರೆನ್ಸ್ ಬಾಂಡ್ ಅಂತ ಕಟ್ಟಿವಲ್ಲ ಸರ್, ವರ್ಷ 10-10 ಸಾವಿರ 70,000 ಐತೆ ಸರ್ ಅವ್ರ ಕಡೆಗೆ.
ಹ್ಞೂ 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 ಹ್ಞೂ
ಅದಕ್ಕೆ ಬರಲ್ಲ ಸರ್ ನಾವು ಕಟ್ಟೋವರೆಗೂ?
ಯಾವುದು ನಿಮ್ಗೆ ಯಾವ ದುಡ್ಡು ಬರಲ್ಲಮ್ಮ, ಇದು ಧರ್ಮಸ್ಥಳ ಸಂಘ, ನಿಮಗೆಲ್ಲ ಗೋವಿಂದ, ಯಾವುದು ಬರಲ್ಲ.
ಹ್ಞೂ ಸರ್.
ಇಂಥ ಹಲ್ಕಟ್ ಸಂಘ ಇದು ಅಮ್ಮ.
ಹ್ಞೂ ಹ್ಞೂ ಸರ್.
ನೋಡಿ, ತಗೊಂಡಿರೋರು ಉದ್ಧಾರ ಆಗಿದ್ರೆ ಆಗಿರಲಿ, ಆದರೆ ನಿಮ್ಮ ದುಡ್ಡಿಗೆ ಲೆಕ್ಕ ಕೊಡ್ತಿಲ್ಲ ಅಂದಮೇಲೆ ನೀವು ಕಟ್ಟಕ್ಕೆ ಹೋಗ್ಬೇಡಿ ಅಷ್ಟೇ.
ಹ್ಞೂ
ಹ್ಞೂ, ನಿಮ್ಮ 6 ಜನಕ್ಕೆ ಇನ್ನೂ ಹಾಳಾಗ್ಬಿಟ್ರಾ?
ಸರ್, ನಾನು ಉದ್ಧಾರನೇ ಆಗಿಲ್ಲ ಸರ್ ಇನ್ನೂ. ಹ್ಞೂ ಸರ್. ಹ್ಞೂ ಸರ್, ಫುಲ್ಲು ನೆಲ ಪಾತಾಳಕ್ಕೆ ಹೋಗ್ಬಿಟ್ಟೀನಿ ನೋಡಿ.
ಆಯಿತು, ಕಟ್ಟೋದು ಬಿಡಿ. ನಾಳೆಯಿಂದನೇ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಜೀವನ ಮಾಡಿ, ಆರಾಮಾಗಿ ಊಟ ಮಾಡಿ. ತೊಂದರೆ ಕೊಟ್ಟರೆ ನನಗೆ ಫೋನ್ ಮಾಡಿ. ಯಾರು ಎಷ್ಟೇ ಬಲಶಾಲಿ ಆದ್ರೂ ಏನೂ ಮಾಡೋಕ್ಕಾಗಲ್ಲಮ್ಮ. ನಿಮ್ಮಂಥ ಹೆಣ್ಮಕ್ಳ ಆಶೀರ್ವಾದ ನನ್ನ ಮೇಲೂ ಇದೆ, ನಾನು ನಿಮ್ಗಳಿಗೋಸ್ಕರ ಇರ್ತೀನಿ.
ಹ್ಞೂ ಸರ್.
ಆರಾಮಾಗಿ ಖುಷಿ ಪಡಿಮ್ಮ. ಹಾಂ, ಏನಾರಿದ್ರೆ ನಂಗೆ ಫೋನ್ ಮಾಡಿ.
ಅಲ್ಲ ಸರ್, ನೀವೆಲ್ಲ ಜನಕ್ಕೆ ಒಳ್ಳೇದು, ರೈತ ನಮ್ಮಂಥ ಬಡವ್ರಿಗೆ ಒಳ್ಳೇದು ಮಾಡ್ತಾ ಇದ್ದೀರಿ ಸರ್, ನಿಮಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ತಗೊಳ್ಳಿ ಸರ್ ನೀವು.
ನಿಮಗೆ ನಾಳೆನೇ ಒಳ್ಳೇದಾಗುತ್ತೆ ನೋಡಿಮ್ಮ. ಕಟ್ಟೋದ್ರ ಬಿಡಿ ಫಸ್ಟು.
ಹ್ಞೂ ಸರ್. ಹಾಂ ಸರ್.
ಆಮೇಲಿಂದ ನೀವೇನೇ ಆದರೂ ನಂಗೊಂದು ಫೋನ್ ಮಾಡಬೇಕು. ಅವ್ರು ಲೆಕ್ಕ ಕೊಟ್ಟರೆ ನೀವು ಕಟ್ಟಬೇಕು, ನಾನು ಹೇಳ್ತೀನಿ ಕಟ್ಟಿ.
ಹ್ಞೂ ಸರ್.
ಕೊಡಲಿಲ್ಲ ಅಂದರೆ ನಾನೇ ಹೇಳ್ತೀನಿ ಕಟ್ಟಬೇಕು, ಸರಿನಾ?
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಓಕೆಮ್ಮ, ಒಳ್ಳೇದಾಗಲಿ ಅಮ್ಮ, ಒಳ್ಳೇದಾಗಲಿ. ಹಾಂ.
ಹ್ಞೂ ಸರ್. Okay sir.